ಏನ್ರಿ ಇದು ಇಷ್ಟು ಚೆನ್ನಾಗೈತಿ ಇದು ಡಿಸೈನ್ ಡಿಸೈನ್ ಮಸ್ತ್ ಆಗೈತಲ್ರಿ. ಏನ್ರಿ ಇದು?
Sangam ಅಂತಾರೆ.
Sangam ಮನ್ಯಾಗ ಮಾಡ್ರೇನ್ರಿ? ಹೋಮ್ ಮೇಡ್ ಏನ್ರಿ?
ನೀನು ಆಲ್ರೆಡಿ ಯಾರ ಸಲ ಊಟ ಮಾಡಿ ಕೈ ತಗೊಂಡೆ.
Hey guys, welcome back to Amruth Badi YouTube ಚಾನಲ್ಗೆ. ಇವತ್ತಿನ ಲಾಗ್ಗೆ ಸ್ವಾಗತ ಎಲ್ಲರಿಗೂ. ಬನ್ನಿ, ಈಗ ಬೆಳಗ್ಗೆದ್ದು ಒಂದು ಗ್ಲಾಸ್ ನೀರು ಚೆನ್ನಾಗಿ ಕುಡಿದು ಈಗ ವಾಕಿಂಗ್ ಹೋಗೋಣಂತೆ. ನಮ್ಮ ನೋಡಿ ಮನೆ ಇಲ್ಲೇ ಹತ್ತಿರದಲ್ಲಿ, ಇಲ್ಲಿ ಮೇಲೆ ಇಲ್ಲಿ ಕಾಣುತ್ತೆ ನೋಡಿ, ಇಲ್ಲೇ ಗ್ರೌಂಡ್ ಇರೋದು. ಈಗ ನೀರು ಮತ್ತು ಟೀ ತಂದಿದ್ದೀನಿ. ಲೈಟಾಗಿ ಟೀ ಒಂದು ಕುಡಿದು ನಾವೀಗ ನಮ್ಮ ವಾಕಿಂಗ್ಗೆ, ಬೆಳಗ್ಗಿನ ವಾಕಿಂಗ್ಗೆ ನಾವು ಹೋಗೋಣಂತೆ. ಸನ್ರೈಸ್ ಹೆಂಗಾಗ್ತಾಯಿದೆ ಅದ್ರ ಜೊತೆ ನೋಡ್ಕೊತ ಟೀ ಕುಡಿಯೋಣ ಬನ್ನಿ. ನೋಡಿ, ನಮ್ಮ ಮನೆಯಿಂದ ಬೆಳಗ್ಗೆ ಎದ್ದ ತಕ್ಷಣ ಯಾವ ಥರ ವ್ಯೂ ಇರುತ್ತೆ. ಇಲ್ಲೆಲ್ಲ ಹೊಲ ಮನೆಗಳಿರ್ತವೆ. ಬರ್ತೀನಿ ಗೊತ್ತಿಲ್ರಿ, ಮತ್ತು ನಾನು ಹೋಗಿ ಬಂದ್ಬಿಡ್ತೀನಿ ಹೆಲಿಕಾಪ್ಟರ್ರಾಗ.
ಹೋಗಿ ಬರ್ರಿ, ಹೋಗಿ ಬರ್ರಿ, ದೇವ್ರು ಒಳ್ಳೇದು ಮಾಡಲಿ.
ನೀವು ಬರ್ತೀರಿ? ನೀವು ಬರ್ತೀರೇನ್ರಿ?
ಇಲ್ಲ, ಹೋಗಿ ಬರ್ರಿ ನೀವು, ಎಲ್ಲಾರು ಬಂದಾರಂತ ಹೋಗಿ ಬರ್ರಿ.
ಇಲ್ಲ, ನೀವು ಹತ್ತಿರಿ ಮೊದ್ಲ ಹೆಲಿಕಾಪ್ಟರ್.
ಅವು ಹೆಂಗಿರ್ತಾವನ್ರಿ ಸೀಟ್ಗಳು?
ಎಷ್ಟು ಒಬ್ರಿಗೆ?
ಸೀಟ್ ಇಲ್ಲ, ನೀವು ಕುರ್ಚಿ ಹಾಕ್ಯಂಡು ಕುಂತ್ಬಿಡ್ರಿ ಅಲ್ಲಿ.
ನಾವು ಇಲ್ಲಿಂದ ಒಯ್ಬೇಕನ್ರಿ ಕುರ್ಚಿ?
ಹಾಂ, ಕುರ್ಚಿ ಒಯ್ದ್ರೆ ಫ್ರೀ ನಿಮಗೆಲ್ಲ ಕುಂದ್ರಕ್ಕೆ.
ಅಲ್ಲಿ ಬಾಡಿಗೆ ಕೊಡ್ತಾರೆ ಒಂದು
ಹೆಲಿಕಾಪ್ಟರ್ ಕುಂದ್ರಕ್ಕೆ ಫ್ರೀ.
ಆಯ್ತು.
1 ತಾಸಿಗೆ.
ಹೆಣ್ಮಕ್ಳಿಗೆ ಫ್ರೀ ಮಾಡ್ಯಾರ್ರಿ.
ಹೆಣ್ಮಕ್ಳು ಫ್ರೀ?
ಹಾಂ
ಹಂಗಾದ್ರೆ ಹಂಗೆ ಕಾರ್ಡ್ ತೊಗೊಂಡು ಹೋಗ್ತೀನಿ ರೀ ಅದು.
ಹಾಂ, ಹೆಣ್ಮಕ್ಳಿಗೆ ಹೆಲಿಕಾಪ್ಟರ್ ಫ್ರೀ ರೀ ಸಿನ್ನೂರಾಗ ಕುಂದ್ರಕ್ಕೆ.
ಏ, ಹಂಗಾದ್ರೆ ನಾನು ಬರ್ತೀನಿ, ನನ್ನ ಮಗಳು ಬರ್ತಾಳೆ.
ಅದೇ ಸೀದಾ ಅಮೃತ ದುಕಾನೇ ಸುಡತ್ತೆ ವಿಚಾರ ಮಾಡು.
ಹಾಂ ಹಾಂ,
ಅಣ್ಣ ನೀವಲ್ಲ ಹೇಳಿದ್ದು ಬರ್ರಿ ಈ ಕಡೆ.
ಬರ್ತೀವಿ ತಗೋರಿ.
ಸೀದಾ ಸಿದ್ದರಾಮಯ್ಯ ಸಿದ್ದರಾಮಯ್ಯ ನಿನ್ನ ನಂಬಿದೆ ಗೀತ್ ಬಲೆಗದ್ರ ಹೀಗೆ ಫ್ರೀ.
ಯಾವಾಗ ಬರ್ತಾವ್ರಿ? ಯಾವಾಗ ಬರ್ತೈತ್ರಿ?
ಅದು 27ಕ್ಕೆ ಬರುತ್ತೆ ನೋಡ್ರಿ. ಎಲ್ಲರೂ ಹೆಣ್ಮಕ್ಳು ಬಂದ್ಬಿಡ್ರಿ, ಎಲ್ಲರಿಗೆ ಹೆಣ್ಮಕ್ಳು ಕೆರ್ತಿಲ್ ಬಂದ್ಬಿಡ್ರಿ,
ಆಯ್ತು, ರೆಡಿ ಆಗಿರ್ತೀವಿ ತಗೋರಿ.
ಕೆರ್ಯಾಕ.
ಹಂಗೆ ಡಕ್ಲೆ ಡಕ್ಲಿ ಹೋಗ್ಬಿಡ್ತಾರೆ.
ಹಂಗೆ ಡಗ್ರಿ ಹೋಗ್ಬಿಡ್ತಾವೆ.
ಹಾಂ
ಈಗ ಬಸ್ಸಿಗೆ ಫ್ರೀ ಅಂದಕ ಬಸ್ಸಿಗೆ ಸೀಟು ಸಿಗಲ್ದು, ಮತ್ತು ಅದು ಫ್ರೀ ಅಂತ ಅಂದ್ರೆ ಮತ್ತೆ ಅವು ಎಲ್ಲಿ ಬಿಡಲ್ಲ
ಹಾಂ ಹಾಂ
ಯವ್ವ ಅವ್ರು ಫ್ರೀ ಯವ್ವ ಅವ್ರು ಫ್ರೀ ಬಿಡಂಗಿದ್ರೆ ಅವ್ರ್ಯಾಕ ಈ ಊರಿಗೆ ಬಿಡ್ತಿದ್ರ ಯವ್ವ?
ಜಾಗ, ಮ್ಯಾಗ ಎತ್ತಿ ಕುಂತು ಬಿಡ್ತಾರೆ ಅದ್ರ ಮೇಲೆ ಎತ್ತಿ.
ಹಾಗಾಗಿ ತೂವಲ್ಲದವ.
ಒಂದು 6:30 ಆಗಿತ್ತು ನಾನು ಎದ್ದಾಗ. ಆ ಹೋದ ಲೈಟ ಲೈಟ್ ಅಂತ ನೋಡ್ರಿ, ಅದು ಆಫ್ ಮಾಡಂಬರ್ರಿ.
ನಾನು ಯಾವ ಭಾಷೆ ಮಾತಾಡ್ತೀನಿ ಅಂತ ಕೆಲವೊಬ್ಬರಿಗೆ ಡೌಟ್ ಇರುತ್ತೆ. ಸೌಜಿ ಗೊತ್ತಾ? ಸೌಜಿ ಮಟನ್ ಖಾನಾವಳಿ, ಆ ಥರ ಸೌಜಿ ಭಾಷೆ ಅಂತ ಇದೆ, ಆ ಭಾಷೆನೇ ಮಾತಾಡ್ತಿರೋದು ಮನೆಯಲ್ಲಿ. ಹೊರಗೆಲ್ಲ ನಮ್ಮ ಜನ ಎಲ್ಲ ಕನ್ನಡ ಮಾತಾಡ್ಬಿಡ್ತೀವಿ ನಾವು. ನಾವೆಲ್ಲ ಹುಟ್ಟು ಬೆಳೆದಿದ್ದೆಲ್ಲ ಸಿಂಧನೂರು ಅಲ್ಲಿ. ಗಾಯ್ಸ್ ನೋಡಿ, ಮಾರ್ನಿಂಗ್ ಸ್ವಲ್ಪ ಬೇಗ ಬಂದಿದ್ದೀನಿ. ಸ್ವಲ್ಪ ಮಾರ್ನಿಂಗ್ ವಾಕ್ ಮಾಡೋಕ್ಕೆ ಅನ್ನವತ್ತು ಮಜಾ ಬರ್ತಾ ಇದೆ. ಆ್ಯಂಡ್ ಈಗ ಒಂದು ರೌಂಡ್ ಆಯ್ತು, ಇದು ಎರಡನೇ ರೌಂಡ್ ಹೊಡಿತಾ ಇದ್ದೀನಿ. ಇನ್ನೊಂದು ರೌಂಡ್ ಹೊಡಿತೀನಿ ಗಾಯ್ಸ್. ಮತ್ತು ನೀವು ಕೂಡ ನಾನು ಸ್ವಲ್ಪ ಮಾರ್ನಿಂಗ್ ವಾಕ್ ಮಾಡೋದ್ರಿಂದ ಸ್ವಲ್ಪ ಡೈಲಿ ನಾವು ಸ್ವಲ್ಪ ಇದರಲ್ಲಿ ಇರ್ತೀವಿ, ಸ್ವಲ್ಪ ಆ್ಯಕ್ಟಿವ್ ಆಗಿರ್ತೀವಿ ಡೈಲಿ ವಾಕ್ ಆ ಥರ ಮಾಡೋದ್ರಿಂದ. ನಾನೊಂದು 4 ಡೇಸಿಂದ ವಾಕ್ ಮಾಡ್ತಾಯಿದ್ದೀನಲ್ಲ, ಸ್ವಲ್ಪ ಡೈಲಿ ಸ್ವಲ್ಪ ಆ್ಯಕ್ಟಿವ್ ಆಗಿರ್ತೀನಿ. ನೀವು ಬಂದರೂ ವಾಕ್ ಮಾಡ್ಬೋದು. ಇಲ್ಲಿ ನೋಡಿ ಯಾರೂ ಇಲ್ಲ, ಯಾರಿದ್ದಾರೆ ಹೇಳಿ? ಇಷ್ಟು ಪ್ರಶಾಂತವಾಗಿ ಇರಬೇಕಂದ್ರೆ ಯಾರಾದರೂ ಇನ್ನೂ ಇದು ನಮ್ಮ ಕೆರೆನ ವಾಕಿಂಗ್ ಆಗಿ ಚೆನ್ನಾಗಿ ಯಾರು ಯೂಸ್ ಮಾಡ್ತಾ ಇಲ್ಲ ಅನಿಸುತ್ತೆ. ನೋಡಿ ಯಾರಿದ್ದಾರೆ ಹೇಳಿ ಇಲ್ಲಿ? ಒಬ್ರೊಬ್ಬರು ಇಲ್ಲ. ಈ ಟೈಮ್ ಕೂಡ ನಿಮಗೆ 7:46 ಆಗಿದೆ. ಪರ್ಫೆಕ್ಟ್ ಟೈಮಿಂಗ್ ಆಗ್ಬೋದು ವಾಕ್ ಮಾಡೋಕ್ಕೆ. 1 ಅವರ್, ಒಂದು 7 ಗಂಟೆಯಿಂದ 8 ಗಂಟೆವರೆಗೂ ಒಂದು 3 ರೌಂಡ್ ಆಗುತ್ತೆ. 15 ನಿಮಿಷ ಬೇಕು ಒಂದು ರೌಂಡ್ ಹಾಕೋಕ್ಕೆ. ನಾರ್ಮಲ್ ವಾಕ್ ಮಾಡ್ಕೊತ ಮಾಡಿದರೆ, ರನ್ ಮಾಡಿದರೆ ಒಂದು 7-8 ನಿಮಿಷ ಬೇಕಾಗುತ್ತೆ. ಬಟ್ ಒಂದು 3 ರೌಂಡು ಡೈಲಿ ಒಂದು 3 ರೌಂಡ್ ಹೊಡೆದ್ರೆ ಒಂದು 6,000 ಸ್ಟೆಪ್ಸ್ ಇಲ್ಲಿ ಕಂಪ್ಲೀಟ್ ಆಗಿಬಿಡುತ್ತೆ. ಉಳ್ಕಿದ್ವೆಲ್ಲ ಒಂದು 4,000 ಸ್ಟೆಪ್ಸು ನಾವು ನಾರ್ಮಲ್ ಡೇ ಲೈಫಲ್ಲಿ ವಾಕ್ ಮಾಡ್ತೀವಿ. ಕಂಪಲ್ಸರಿ ಒಂದು 2,000ದಿಂದ 3,000 ಡೈಲಿ ಲೈಫಲ್ಲಿ ನಾವು ವಾಕ್ ಮಾಡೇ ಮಾಡಿರ್ತೀವಿ. ಇವತ್ತು ನೋಡಿ ಫುಲ್ ಮಣ್ಣು ಹಾಕ್ಬಿಟ್ಟಿದ್ದಾರೆ ಇಲ್ಲೆಲ್ಲ. ಮುಂದ್ಗಡೆ ಕಾಕತೀಯ ಕ್ಲಬ್ ಇರೋದು. ಏನ್ ಮಾಡಕತ್ತೀರಿ ಪದ್ಮಕ್ಕ ಅವ್ರೇ?
ಅದ Sangam ಮಾಡೀವ್ರಿ, ಮತ್ತೆ ಒಗ್ಗರಣೆ ಮಾಡೀವಿ.
ಹಾ ರೀ, ಒಗ್ಗರಣೆ ಮಾಡ್ತೀರೇನ್ರಿ ಇವತ್ತ?
ಒಗ್ಗರಣೆ, ಅವಲಕ್ಕಿ ಒಗ್ಗರಣೆ.
ಅವಲಕ್ಕಿ ಒಗ್ಗರಣೆ ಏನ್ರಿ?
Sangam ಮಾಡ್ಯಾರ್ರಿ, ತೆಗ್ಯಾಕ ಬರವಲ್ರಿ ಇವು.
ಅವ ಗಟ್ಟಿ ಮಾಡಿಬಿಟ್ರಿ, ಒಣಗಿಸಕ ಜಗ್ಗಿ ಒಣಗಾಕ್ ಕೊಟ್ಬಿಟ್ರೇನ್ರಿ?
ಹ್ಮ್.
ಹ್ಞೂ, ಯಾರು ಮಾಡಿದ್ರಿ?
ನಾವೇ ಮಾಡ್ತೀವಿ ಮತ್ತೆ.
ನೀವೇ ಮಾಡ್ತೀರಿ ಬಿಡ್ರಿ.
ಬರಗಾಲ ಯಾರು ಬಂದು ಮಾಡುತ್ತಾರೆ?
ಹಾಂ,
ಅಮ್ಮ ಇಕ್ಕಳ.
ತೂಗಿರ ವಾ ಕಾವಾಯಿ.
ಏನ್ರಿ ಇದು ಇಷ್ಟು ಚೆನ್ನಾಗೈತಿ ಇದು? ಡಿಸೈನ್ ಡಿಸೈನ್ ಮಸ್ತ್ ಆಗೈತಲ್ರಿ. ಏನ್ರಿ ಇದು?
Sangam ಅಂತಾರೆ.
Sangam ಮನ್ಯಾಗ ಮಾಡ್ರೇನ್ರಿ? ಓಮ್ ಮಾಡೇನ್ರಿ? ಶಂಕರಮ್ಮಪ್ಪ Sangam ಏನ್ರಿ ಇದು?
ಬನ್ಶಂಕರಿ.
ಬನಶಂಕರಿ Sangam ನೋಡ್ರಿ ಇದು. ಎಷ್ಟು ಚಂದ ಆಗೈತೆ ನೋಡ್ರಿ. ಅಬಾ ಅಬಾ ಡಿಸೈನ್ ನೋಡ್ರಿ, ಕಲರ್ ನೋಡ್ರಿ. ಅಬಾ ಅಬಾ ಮಸ್ತ್ ಆಗೈತೆ ನೋಡ್ರಿ ಇದು. ಟೇಸ್ಟ್ ಆಗೈತೇನ್ರಿ? ಆ ಅಬಾವು, ಏನ್ ಹೇಳ್ಬೇಕು ಗೊತ್ತಾವಲ್ತ್ರಿ.
ಬನಶಂಕರಿಗೆ ಹೋಗಿ ಬಂದ.
ಬನಶಂಕರಿ ಹೋಗ್ಬೇಕು ಸೀದಾ.
ಸೀದಾ ಬನಶಂಕರಿಗೆ ಹೋಗಿ ಬಂದಂಗ ಬಂದೈತ್ರಿ ತಿಂದ್ರೆ.
ಅದು ತೆಗಿಬೇಕಾದ್ರೆ ಸೀದಾ ಬನಶಂಕರಿ ಹೋಗ್ಬೇಕು.
ಇಲ್ಲಿ ನೋಡ್ರಿ ಹೆಂಗ ಎಷ್ಟು ಆಗ ಹುಚ್ಚೆಣ್ಣೆ ತಗೊಂಡ್ ಹಿಂಗ ಕೆಬರ್ಬೇಕ್ರಿ. ಕೆಬರಿದ್ರೆ ಅವಾಗ ಬರ್ತರಿ ಅದು.
ಅದು ಟೇಸ್ಟ್ ಇರ್ತಾರ ಅದು ಹಂಗ.
ನೋಡ್ರಿ ಅಲ್ಲಿ ಆಗ ಗುದ್ಲಿ ಶೆಲ್ಗಿ ತಗೊಂಡ್ಬರ್ಬೇಕ್ರಿ ಅದು. ಗುದ್ಲಿ ಶೆಲ್ಗಿ ತಗೊಂಡ್ ಆಗ ಹಗ್ಗ ಹಗ್ಗ ಆ.
ಸಮಾಧಾನ ಸಮಾಧಾನ.
ಇಲ್ಲಿ ನೋಡ್ರಿ.
ಅದು ಬಾರಿ
ನಮ್ಮಮ್ಮ ಗುದ್ಲಿ ಶೆಲ್
ಟೇಸ್ಟ್ ಬೀಳ್ತೈತ್ರಿ. ಈ ಟೈಪ್ ಆದ್ರೆ ಟೇಸ್ಟ್ ಭಾಳ ಇರ್ತದೆ.
ಏ ಹೌದ್ ಹೌದು ರೀ.
ಈ ತರ ಮಾಡಕ್ ಹೇಳ್ತಾರೆ ಅವ್ರವ್ರ ಮಮ್ಮಿ.
ಬನಶಂಕರಿದಾಗ ಮಾಡ್ಯಾರ್ರಿ. ಆಗ ಗುದ್ಲಿ ಶೆಲ್ಕಿ ತಂದು ತೋಡ್ಬೇಕ್ರಿ, ಹಂಗಾಗೈತ್ರಿ.
ಈಗ ಇನ್ನೊಂದು ಕಟ್ಟಕೊಂಡಾಗ
ಆಗ
ಅವಾ.
ಆಗ ನೋಡ್ರಿ ಈಗ.
ಇನ್ನೊಂದು ಕಟ್ಟಕೊ.
ನಮಗ್ ತೆಗಿಯಕ್ ಬರ್ಲಿಲ್ರಿ.
ಮಾಡ್ರಿ. ಸಕ್ಕರೆ ಹಾಕಿರಿ ಇದ್ರಾಗ?
ಏ ಬೆಲ್ಲ, ಪ್ಯೂರ್ ಬೆಲ್ಲ.
ಪ್ಯೂರ್ ಬೆಲ್ಲ ಏನ್ರಿ? ಅಬಾ ಅಬಾ.
ಸಮಾಧಾನ ಒಂದು.
ಅವಲಕ್ಕಿ ಏನ್ರಿ?
ಹ್ಮ್.
ಜಸ್ಟ್ ಮಾಡ್ರಿ ಏನ್ರಿ? ಮತ್ತೇನ್ರಿ ಪದ್ಮಕ್ಕ ಅವ್ರೆ?
ನಾಷ್ಟ ಮಾಡೋದ್ರಿ ಈಗ.
ಹೌದ್ರಿ, ಬರ್ರಿ ಮತ್ ನಾಷ್ಟ ಕೊಡು ಬರ್ರಿ.
ನೋಡ್ರಿ.
ಬನ್ನಿ ಗಾಯ್ಸ್, ಈಗ ನಮ್ಮ ಅವಲಕ್ಕಿ ಒಗ್ಗರಣೆ ಮಾಡ್ತಾರ, ಹೆಂಗೈತಿ ನೋಡಮ್ ಟೇಸ್ಟ್. ಚೆನ್ನಾಗಿ ಮಾಡಿರ್ತಾರ್ರಿ, ಇಲ್ಲಾಂದ್ರೆ ಮತ್ತೆ ಅವರು ಚೆನ್ನಾಗಿ ಮಾಡಿರ್ತೀವಲ್ರಿ. ಟೇಸ್ಟ್ ಆಗೈತ್ರಿ.
ಬನಶಂಕರಿ ಅವಲಕ್ಕಿ, ಬನಶಂಕರಿ ಅವಲಕ್ಕಿ.
ಬನಶಂಕರಿ ಅವಲಕ್ಕಿ ಮಾಡ್ಯಾರ್ರಿ. ಇಲ್ಲಿ ಬನಶಂಕರಪ್ಪ ಇದಾನ ನೋಡ್ರಿ ಇಲ್ಲಿ.
ಅಮ್ಮ ಅವಲಕ್ಕಿ.
ಕಾಯಿ ನಂಬರ್ ಆಗ್ಬಿಟ್ಟೈತಿ. ಕಾಯಿ ಬನಶಂಕರಿ ಆದಂತ.
ಬಂತ್ರಿ, ರೆಡಿಯಾಗಿ ಬಂತ್ರಿ ಒಗ್ಗರಣೆ. ಅಬಾ ಬಾ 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 ಬಾ, ನೋಡ್ರಿ ಹೆಂಗ.
ಓ ಎಲ್ಲಿ ಪುಟಾಣ ಪುಡಿಗೆ.
ಇದ್ರಾಗ ಏನ್ ಹಾಕ್ತೀರಿ? ಪುಟಾಣಿ ಪುಡಿ ಹಾಕ್ತೀರೇನ್ರಿ?
ಟೇಸ್ಟ್ ಬರುತ್ತೆ.
ಪುಟಾಣಿ ಪುಡಿ ಹಾಕಿದ್ರೆ ಟೇಸ್ಟ್ ಬರ್ತೇನ್ರಿ? ಇದು ನೀವು ಮಾಡಿದ ಒಗ್ಗರಣೆ ಸ್ವಲ್ಪ ರೀ, ಬೋಗಣಿ ನೋಡ್ರಿ ಎಷ್ಟು ದೊಡ್ಡದೈತ್ರಿ.
ಅದು ಫುಲ್ ಸಣ್ಣ ಇದ್ರಾಗ ಬೋಗಣೆ ಮಾಡಿದ್ರೆ ಅದು ಚೆನ್ನಾಗಿ ಬರಲ್ಲ, ಟೇಸ್ಟ್ ಬರಲ್ಲ.
ಹೌದ್ರಿ, ಜಲ್ದಿ ಕೊಡ್ರಿ ಮತ್ತ. ಅಕ್ಕರ್ ಮಾಡ್ಯಾರ ನೋಡ್ರಿ, ಒಗ್ಗರಣೆ ಮಾಡ್ಯಾರ. ಅಕ್ಕರ್ ಒಗ್ಗರಣೆ ಟೇಸ್ಟ್ ಮಾಡ್ತೀನಿ ನೋಡ್ರಿ ನಾನು. ಏನು ಒಗ್ಗರಣೆ ಹೆಸ್ರು ಏನ್ರಿ ಇದು?
ಬನಶಂಕರಿ.
ಏನ್ರಿ?
ಅವಲಕ್ಕಿ ಒಗ್ಗರಣೆ.
ಅವಲಕ್ಕಿ ಒಗ್ಗರಣೆ ಏನ್ರಿ? ಪುಟಾಣಿ ಪುಡಿ ಏನು ಇದ್ದಿದ್ದಿಲ್ಲ, ಇದಕ್ಕೆ ಹಾಕಿರಿ?
ಏ ಇಲ್ರಿ, ಮ್ಯಾಗ ಹಂಗೆ ಉದುರ್ಸಿದಂಗೆ ಕಾಣ್ತ್ರಿ.
ಹೌದ್ರಿ.
ಬಾ ಬಾ ಬಾ.
ಚಾಕು.
ಸ್ವಲ್ಪ ಉಪ್ಪು ಕಮ್ಮಿ ಆಗೈತ್ರಿ.
ನಾವು ಸ್ವಲ್ಪ ಕಡಿಮೆನೇ ಹಾಕ್ತೀವಿ, ಜಾಸ್ತಿ ಹಾಕೋಣಲ್ಲ. ನಮ್ಗೆ ಕಡಿಮೆ ಇದ್ರೆ ಟೇಸ್ಟ್.
ನೋಡ್ರಿ, ನೀವು ತಿನ್ರಿ, ಎಂಜಾಯ್ ಮಾಡ್ರಿ. ಇದು
ಇದು ಕೂಡ್ಲಿಗಿ ರೀ.
ಇದು ಕೂಡ್ಲಿಗಿಂದ ತಂದಾರೇನ್ರಿ?
ಹ್ಞೂ, ನಮ್ಮ ಅಕ್ಕವ್ರು ಇಟ್ಲಿ.
ನಿಮ್ಮ ಅಕ್ಕವ್ರು ಮಾಡಿದ್ದು.
ಅವರು ಇಲ್ರಿ, ಮತ್ತು ನಾವು ರೊಕ್ಕ ಕೊಟ್ಟು ತರ್ತೀವಿ ರೀ.
ಎಷ್ಟು ರೀ ಕೆಜಿ?
300 ರೂಪಾಯಿ.
300 ರೂಪಾಯಿ ಏನ್ರಿ ಇವು ಖಾರ? ವಾ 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 ವಾ.
ಸೂಪರ್ ಇರ್ತಾವೆ.
ಚೆನ್ನಾಗಿರ್ತಾವೇನ್ರಿ? ಹೆಂಗೆ ಟೇಸ್ಟ್ ಹೆಂಗಿರ್ತಾವೆ ರೀ?
ಹಾಂ, Taste full.
ಟೇಸ್ಟ್. ಹ್ಞೂ.
ಜೋರ್ ಬಂದಾವ ಸರ್. ಹ್ಞೂ.
ನೋಡಿ, Sangam ಮಾಡಕ್ಕೆ ಇಲ್ಲಿ ಏನು ಹಿಡ್ಕೊಂಡ್ ಬಂದಾರ ನೋಡ್ರಿ. ಆಗ ಇಷ್ಟು ಚೆನ್ನಾಗಿ, ಇಷ್ಟು ಸ್ಮೂತ್ ಮಾಡ್ಯಾರ Sangam ತಿನ್ನಕ್ಕೆ. ಎಷ್ಟು ಚೆನ್ನಾಗಿ ಮಾಡ್ಯಾರ.
ಸ್ಫೂರ್ತಿ ನಡೆದರೆ ಕಾಲಿನಲ್ಲಿ ಸ್ಫೂರ್ತಿ.
ಈಗ ಅಲ್ಲಿ ನೋಡಿ, ಚೂಪ್ ಅದಾವು ಮೊದ್ಲ. ನಮ್ಮ ಹುಡುಗ ಪೂಜೆ ಮಾಡ್ತಾ ಇದ್ದಾನ, ಎಲ್ಲ ಕಸ ಗಿಸ ಬಳದಾನೆ. ಅಂಡ್ ಈಗ ಬನ್ನಿ, ಈಗ ನಮ್ಮ ನಾನಿ ಏನೋ ಮಾಲ್ ತಂದಾನೆ. ಇಲ್ಲಿ ಪಕ್ಕದಲ್ಲೇ ಒಂದು ಶಾಪ್ ಇಡ್ತಾ ಇದ್ದಾನೆ, ಶೂಸ್ ಶಾಪ್ ಮತ್ತು ಚಪ್ಪಲಿ ಶೂಸ್ ಅವೆಲ್ಲ ಸಿಗ್ತವೆ. ಬರ್ರಿ, ಮಾಲೆಲ್ಲ ನೋಡ್ಕೊಂಬರೋಣ. ಇವತ್ತಿನ ದಿನದ ಕಲರು 9, ನಾಲ್ಕನೇ ದಿನ, ಐದನೇ ದಿನ ಅನ್ಸುತ್ತೆ, ಯೆಲ್ಲೋ ಕಲರ್ ಅಂತೆ. ಟೀ ಶರ್ಟ್ ಯೆಲ್ಲೋ ಕಲರ್ ಹಾಕಿದ್ದೀವಿ. ಇವು ಶೂಸಾ?
ಹಾಂ, ಇವು ಶೂಸು.
ಹ್ಞೂ ಹ್ಞೂ
ಇದೆಲ್ಲ ಇದರ ಇವೆಲ್ಲ ಅವೇ.
ಇವೆಲ್ಲ ಅದೇ ಸೇಮ್ ಸೇಮ್ ಪ್ಯಾಟರ್ನಾ?
ಹಾಂ, ಅವೇ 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 Same pattern.
ಹ್ಞೂ.
ಈ ಲೈನ್ ಎಲ್ಲ ಅದೇ ಪೀಸ್ ಅದು.
ಹಾಂ ಹಾಂ ಪದ್ಮ, ಬರೇ ನೀವು ಅಷ್ಟೇ ಮಿರ್ಚಿ ಹಾಕ್ಯಂಡ್ ತಿಂದ್ರೆ ನಮಗ?
ಅವು ಬಿಸಿ ಬಿಸಿ ಹಾಕೊಂಡು ತಿನ್ಬೇಕ್ರಿ.
ಬಿಸಿ ಬಿಸಿ ಹಾಕಿ ತಿಂಬ ಬೇಸ್ ಎಲ್ಲ ಖಾಲಿ ಮಾಡಿಟ್ಟು ಬಿಸಿ ಬಿಸಿ ತಿನ್ಬೇಕಂತ. ಇಲ್ಲ, ನಮಗೋಸ್ಕರ ಮತ್ತೆ ಮಾಡ್ಸಾಕ್ ಕುಂತೀನಿ ನೋಡ್ರಿ.
ಬಿಸಿ ಮಾಡಿಕೊಡ್ತೀವಿ ನಿಮಗೇನು ಇಲ್ಲ ಅಂತ ಹೇಳಿಲ್ರಿ.
ಬಿಸಿ ಬಿಸಿ ಏನ್ ಬಿಸಿ ಬಿಸಿ ಮಾಡ್ತೀರ ನೀವು?
ಕಾಂದ ಬಜ್ಜಿ ಮಾಡ್ತೀವಿ, ಉಳ್ಳಾಗಡ್ಡಿ ಬಜ್ಜಿ.
ಉಳ್ಳಾಗಡ್ಡಿ ಬಜ್ಜಿ ಮಾಡ್ತೀರೇನ್ರಿ? ಹೆಂಗ್ ಮಾಡ್ತೀರಿ? ಕೈಗೇನ ಮಾಡ್ಕೊಂಬಿಟ್ರಲ್ರಿ?
ಹಿಂಗ ಅದನ್ನ ಕೆಲಸ ಮಾಡಿ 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 ಹಬ್ಬದಾಗ.
ಈ ಕೈ ಅಕ್ಕ. ಇದೇನ್ರಿ ಇದು? ಇದೇನ್ರಿ?
ಶೇಂಗಾ ಹುರಿದಿಟ್ಟಿವಿ ನೋಡ್ರಿ.
ಎಷ್ಟು ಚಂದ ಮಾಡ್ರಿ.
ಮಿರ್ಚಿ ಹಾಕಕತ್ತೀವಿ ನಾವು ನೋಡ್ರಿ.
ಹ್ಞೂ ರೀ, ಭಾರಿ ಚಂದ ಕುಂತೀರಿ.
ಆಲೂಗಡ್ಡಿ, ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ.
ಹ್ಞೂ ಹ್ಞೂ
ಟೇಸ್ಟ್ ಹೆಂಗಿರ್ತಾವ ಅಂದ್ರೆ.
ಹಾಂ ಹಾಂ ಹಾಂ. ವಾ ವಾ ವಾ.
ಟೇಸ್ಟ್ ಹೇಳ್ಬೇಕ್ರಿ ನೀವು.
ಅನ್ನ
ಹೆಂಗೈತ್ರಿ ಟೇಸ್ಟ್?
ಬಿಸಿ ಐತ್ರಿ, ಆದ್ರೆ ಏನು ಮಾಡಿ ತಿನ್ಬೇಕು.
ಊಟ ಮಾಡ್ರಿ ಮೊದ್ಲ, ರೊಟ್ಟಿ ರೊಟ್ಟಿ ಜೊತೆ ಊಟ ಮಾಡ್ರಿ, ಸೂಪರ್.
ಹ್ಞೂ ಹ್ಞೂ ಹೆಂಗ್ರ?
ರೊಟ್ಟಿ ರೊಟ್ಟಿ.
ಹ್ಞೂ ಹ್ಞೂ ನೀಟ್ ಕೊಡ್ರಿ ಜಲ್ದಿ.
ಹ್ಞೂ. ಏ ಮುಗಿದಮ್ಮ ಅಣ್ಣನ.
ನರಮ್ ರೊಟೇಷನ್ ಚಲೋ.
ಏನ್ರಿ ಪ್ರೀತಿ, ಏನ್ರಿ ಇದು? ನೂರು ಜನ್ಮಕ್ಕೂ ನೂರಾರು ಜನ್ಮಕ್ಕೂ ನೂರು ಜನ್ಮಕ್ಕೂ
ಬರೋಬರ್.
ನೂರು ಜನ್ಮಕ್ಕೂ ನೂರು ಜನ್ಮಕ್ಕೂ ನೂರು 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 ಜನ್ಮಕ್ಕೂ ನೂರಾರು ಜನ್ಮಕ್ಕ.
ಕಜೆ.
ದಳಗುತ್ತೆ. देखा.
ಹಾ.
ಮದರ್ ಚಟ್ನಿ ನಮ್ಯಾ.
ಮನೆಗಾರನಿಕ.
ತಾಯಿ ನಮ್ಯ ಆಯ್ ಬೋಲ. ಇಂತ ನೋಡ್ರಿ, ಈತ ವಿಡಿಯೋ ಮಾಡಕ್ ಬಂದಿದ್ದು ಏನು ಕೊಡವಲ್ರಿ. ನಾನು ವಿಡಿಯೋ ಮಾಡಕ್ ಬಂದಿದ್ದು ಎಲ್ಲ ಏನು ಬೇಕಾದ್ರು ಕೊಡಕ್ ಕುಂತಾರ ನೋಡ್ರಿ ಮನೆ. ಆಗ.
ಕಸ ನೋಡ್ತವೆ ಅವಕ್ಕ ಚೋರಿಂದ ಯಾಕೆ ಬಕ್ಕತ್ತೀನಿ ನೋದಾನಾಗ ಯಾಕ?
ಮಾಮ ಮಾಮ ಯಾವ್ದು?
ಮಾಮ.
ಕಾಕ್ ಬಡಿ.
ನಮ್ಮ ಮಣಿ ಮಾಮ. ನಾರಿ ಮಾಮ, ನಾರಿ ಮಾಮ. ಕಬ್ಬಿನ ಜ್ಯೂಸ್.
ಕಬ್ಬಿನ ಜ್ಯೂಸ್ ಏನ್ರಿ ಅದು? ಎಷ್ಟು ಎಷ್ಟು ರೂಪಾಯಿ ತಂದಿರಿ?
ನಮ್ಮ ಮನೆಯವ್ರು ತಂದಾರ್ರಿ.
ಎಷ್ಟು ರೂಪಾಯಿ ಅಂದ್ರಿ?
ನೋಡುವ.
20 ರೂಪಾಯಿ.
20 ರೂಪಾಯಿ.
20 ರೂಪಾಯಿ ಏನ್ರಿ? 20 ರೂಪಾಯಿ ಐದು ಜನ ಕುಡಿತೀರೇನ್ರಿ ನೀವು? ಭಾರಿ ಗಟ್ ಭಾರಿ ಗಟ್ರ ಒಳಗಿದ್ರಿ ನೀವು.
ಅಡ್ಜಸ್ಟ್ ಮಾಡ್ಕೊಂತೀವಿ. ಹ್ಞೂ, ಆಸಿದ್ದಷ್ಟು ಕಾಲು ಚಾಚಂತ ಶಾಸ್ತ್ರನೇ.
ಕುಂತಾರೆ ನೋಡ್ರಿ ಅವ್ರು.
ಜ್ಯೂಸ್.
ಜ್ಯೂಸ್ ಕುಡಿತೀರೇನ್ರಿ ನೀವು?
ಕಬ್ಬಿನ ಜ್ಯೂಸ್.
ಕಬ್ಬಿನ ಜ್ಯೂಸ್ ಕುಡಿತೀರಿ? ನನಗಷ್ಟೇ ಸ್ವಲ್ಪ ಕೊಡ್ರಿ, ಅಷ್ಟಕ್ಕೊಂದು ಬೇಡ. ನನಗೆ ಕೊಡ್ರಿ ಸ್ವಲ್ಪ.
ಹ್ಞೂ, ಅದ್ರ ಉಳಿಸ್ಕೊಡ್ರಿ.
ಹ್ಞೂ, ಚೆನ್ನಾಗಿತ್ರಿ.
ನೋಡಮ್ ಕೊಡ್ರಿ, ಸಿಹಿ ಐತೆ ನೋಡ ಅದು.
ಇಲ್ಲಿ ಏನೋ ರಂಗೋಲಿ ಕಾಂಪಿಟೇಷನ್ ಇದೆ ಅಂತ. ಬನ್ನಿ, ಈಗ ರಂಗೋಲಿ ನೋಡ್ಕೊಂಬರೋಣ, ಯಾರೆಲ್ಲ ಹೆಂಗ್ ಇಳಿಸಿದ್ದಾರೆ ಅಂತ. ಮಾರ್ ಮಾರ್ ಅವರು ನೋಡ್ಬೋದು. ಎಲ್ಲ ಈಗ ರಿಸಲ್ಟ್ ಮಾಡ್ತಾ ಇದ್ದಾರೆ. ಯಾರು ಗೆಲ್ತಾರೋ ಗೊತ್ತಿಲ್ಲ. ಇಲ್ಲಿ ತವತಿ ತಮಾರ್ ತವತಿ ತಿಳ್ಮಾರ್.
ಬನ್ನಿ ಗಾಯ್ಸ್, ಮತ್ತೆ ರಂಗೋಲಿ ಎಲ್ಲ ತೋರಿಸಿದ್ದೀನಿ. ಹೆಂಗೆ, ಯಾವ್ದು ರಂಗೋಲಿ ನಿಮ್ಗೆ ಬೆಸ್ಟ್ ಅನ್ಸುತ್ತೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇದು ಬಂದ್ಬಿಟ್ಟು ನಮ್ಮ ಗಂಜನ ಒಂದು ಶೆಡ್ ಇದೆ, ಪಟ್ಟಣಗೆರೆ ಶೆಡ್. ಈ ಶೆಡ್ ಒಳಗೆ ಕಾಂಪಿಟೇಷನ್ ಮಾಡಿದ್ದಾರೆ. ನೋಡಾಗ ನಾವು ಜಲ್ದಿ ಬಂದೀವಿ, ಅಣ್ಣವ್ರು ಜಲ್ದಿ ಬಂದು ಅವಲ್ಲಿ ಆಗ ಲೇಟಾಗಿ ಬಂದು ಲೇಟೆಸ್ಟ್ ಆಗಿ ಊಟ ಮಾಡಕಂತಾರ. ಆಗ ಇದ ನೋಡಾಗ ನಾ ಲೇಟಾಗಿ ಬರ್ತಾರ ಬಿಡಂದ ಆಗ ಅವಲ್ಲೇ ಗಜ್ಮಾ ಊಟ ಮಾಡ. ಹಾ, ಇವ್ರು ನಮ್ಮ ಅಜ್ಜರು ಗುರ್ನಸ ಬದಿಯವರು. ಹಾ, ಎಲ್ಲ ಮೇಂಟೈನ್ ಮೇಂಟೈನ್ ಎಲ್ಲ ಅಡಿಗೆ ಎಲ್ಲ ಮೇಂಟೈನ್ ಎಲ್ಲ ಮಾಡ್ತಾರೆ. ಊಟ ಮಾಡಕಂದ್ರೆ ಹೆಂಗೈತ್ ಬ್ರೋ ಸ್ವೀಟ್? ಸೂಪರಾ? ನಮ್ಮ ಅಜ್ಜವ್ರು ನೋಡಿ ಎಲ್ಲ ಮೇಂಟೈನ್ ಮಾಡಿದ್ನ. ಅಳಿಯ ಏನ್ ಮಾಡ್ತಾನ ಮುಂದ? ವಿನಯ್ ಬ್ರೋ ಫುಲ್ಲು ಸೂಪರ್ ಆಗಿ. ನಮ್ ಟೀಮ್ ರೀ ಇದು. ಎಲ್ಲೋದ್ರು ಒಂದೇ ತಲೆ ಹೋಗ್ತೀವಿ, ಒಂದೇ ತಲೆ ಬರ್ತೀವಿ.
ಎಲ್ಲಿ ಊಟ ಇರ್ತಂದ್ರೆ ಅಲ್ಲಿ ಇರ್ತಲ್ವ ನೀನು ದೇವ್ರ?
ನೀನ್ ಎಲ್ಲಿರ್ತಿ?
ನಾನು ನೀನ್ ಕಡಿಮೆ ಬರ್ತೀನಿ.
ಹಾ, ಅಲ್ಲ, ನಾನು ಈಗ ನೀಡ್ಸಂದಿನಿ. ಈಗ ವಿಡಿಯೋ ವಿಡಿಯೋ ಪ್ಲೇ ಮಾಡಿದ್ನಲ್ಲ ಅವಲೇ ನೋಡಿದ್ರ ಯಾರು ಜಲ್ದಿ ಬಂದಾರ ಊಟಕ್ಕಂತ. ಆಗ ನೋಡ, ಆಗ ನಾನು ಇನ್ನ ಆಗ ನೀಡ್ಸ ಇನ್ನ ಕೈನೂ ಹಾಕಿಲ್ಲ ಅವಲ್ಲ. ಆಗ ಯಾಣೆ ರೌಂಡ್. ಆಗ ಎಡಿಟರ್ ನಾನು, ನೀನಲ್ಲ.
ಏನ್ ಎಷ್ಟೊತ್ತು ಊಟ ಮಾಡ್ತ್ರು? ಹಾ, ಸಾಕ್ ಬಿಡ್ರು.
ನೀನ್ ಆಲ್ರೆಡಿ ಯಾರ ಊಟ ಮಾಡಿ ಕೈ ತಕೊಂಡಿಲ್ಲ?
ಕೈ ತಗೊಂಡಿ.
ಕೈ ತಕೊಂಡಿಲ್ಲ ಅಂದೆ ಮತ್ತೆ.
ಒಂದೇ ಸರಿ.
ಹಾ, ಎಲ್ಲಿ ಅನ್ನ ಖಾಲಿ ಆಗತ್ತಂದ್ರೆ ಬಡ ಬಡ ತಿಂದು ನಿಂತು ಬಿಟ್ಟ ನೋಡ್ರಿ ವಿಡಿಯೋ ಮಾಡೋದು.
ಈಗ ಮೂರನೇ ಸರಿ ಉಣಕದ್ದಲ್ಲ.
ಆಫೀಸಿಂದ ಹಿಂದ ಬಂದಾನ.
ಹಾ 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 ಅವ ಇಲ್ಲಿ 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 ಬಂದ್ಬಿಡ ಗಂಗಡಿ ಹಿಡಿದ.
ಬರತ್ತಿಗೆ ಮುಂದೆ ಬಂದಾನ.
ಇಂಪಾರ್ಟೆಂಟ್ ಏನು, ಯಾವ್ದ್ರ ಸಲ ಬಂದ್ವಿ, ಬಂದಿದ್ದ ಕಾಸು ಏನು, ಅದನ್ನ ಮಾಡ್ತೀವಿ ನಾವು ಫಸ್ಟ್.
ಹಾ ಹಾ ಇದ್ದಿಂದ ಹೇಳು, ಇದ್ದಿಂದ.
ಅದನ್ನ ಏನಿಲ್ಲ, ಸೈಲೆಂಟ್ ಆತ. ಎಲ್ಲಾರು ಊಟ ಮಾಡಿದ್ರೆ ನಾಳೆ ತನ ಊಟ ಮಾಡ್ತಾನೆ ಇರ್ತಾನ. ಅದಿಲ್ಲ, ಸೈಲೆಂಟ್ ಇರ್ತಾನ ಅಷ್ಟೇ, ಊಟ ಮಾಡ್ತಿರ್ತಾನ.
ಸೂಜಿ ಇದ್ದಾಗ.
ಅಲ್ಲ ಅಣ್ಣ, ನೀನ್ ಶಾರ್ಟ್ ಫಿಲಿಮ್ ಹೀರೋಯಿನ್ ಬಂದಿದ್ರಲ್ಲ, ಅವ್ರನ್ನ ಕೇಳು, ಡೈರೆಕ್ಟರ್ಗಳನ್ನ ಕೇಳು, ಕ್ಯಾಮ್ರಾಮನ್ಗಳನ್ನ ಕೇಳು, ಆ ಜೊತೆಗಿದ್ದ ಆರ್ಟಿಸ್ಟ್ಗಳನ್ನ ಕೇಳು. ಯಾರು ಲೇಟ್ ಊಟ ಅಂದ್ರೆ ಆತಂದಿರ್ತ.
ಏನ್ ಬ್ರೋ? ಮಾತಿಲ್ಲ ಬ್ರೋ, ಮಾತಿಲ್ಲ.
ಮತ್ತೆ ಫೋನ್ ಲಾಗಿಂಗ್ ಮಾಡ್ತೀನಿ ಅಂತ. ಇದಾ ನಮ್ಮ ಅಣ್ಣ ಫೋನ್ ತೊಗೊಂಡಿದ್ದೆ, ಐಫೋನ್ 15 ತೊಗೊಂಡಿದ್ದೆ, ವ್ಲಾಗಿಂಗ್ ಮಾಡ್ಬೇಕಂತೇಳಿ. ಒಂದು ವಿಡಿಯೋ ಮಾಡಿಲ್ಲ, ಒಂದು ವರ್ಷ ಆಯ್ತು ತಗೊಂಡು. ಒಂದಿನ ಮಾಡ್ಬೇಕು, ಒಂದು ತಗೊಂಡಿಲ್ಲ.
ಮಾತಾಡಕ್ ಬರಲ್ಲ ಬ್ರೋ, ಅಮಾಯಕ.
ಫೋನ್ ಅದಕ್ಕೋಸ್ಕರ ಫೋನ್ ತಗೊಂಡು ತಗೊಂಡು ಊಟ ಬಿಟ್ಟನ, ಊಟ ಬಿಟ್ಟನ.
ಮ್ಯೂಟ್ ಮಾಡಿಬಿಟ್ಟಿವಿ.
ಜೂಟ ಬಿಟ್ಟನ. ಗೈಸ್, ನೋಡ್ಬೋದು ಈಗ ನಮಗೆ ನಮ್ಮ ಕೈಗೆ ಹಾಲಿಲ್ಯಾಂಡು ಮೈಕ್ ಸಿಕ್ಕಿದೆ. ಗೈಸ್, ನಿನ್ನೆ ಲಾಗಲ್ಲಿ ಮತ್ತು ಒಂದು ರೀಲಲ್ಲಿ ಈ ಮೈಕೇ ಯೂಸ್ ಮಾಡಿದ್ದೆ. ಈಗ ನನ್ನ ಕೈಯಲ್ಲೇ ಸೇರಿಬಿಟ್ಟಿದೆ ಈ ಮೈಕ್. ಆ್ಯಂಡ್ ಗೈಸ್, ನಿಮ್ಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಯ್ತು ಅಂತ ಅನ್ಕೊತೀನಿ. ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಆಗಿ. ಲಾಸ್ಟಲ್ಲಿ ನಿಮಗೆ ದಾಂಡೆ ವಿಡಿಯೋಸ್ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ಇದೇ ರೀತಿ ನಿಮಗೆ ವ್ಲಾಗ್ಸ್ ಕಂಟಿನ್ಯೂ ಬರ್ತಾ ಇರ್ತವೆ. ನಮ್ದು ಏನಾದರೂ ಕರೆಕ್ಷನ್ ಮತ್ತು ಏನಾದರೂ ತಪ್ಪಿದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಹೇಳಿದರೆ ಮತ್ತು ನಾನು ಕರೆಕ್ಷನ್ ಮತ್ತು ಚೇಂಜಸ್ ಮಾಡ್ಕೊಂಡು ನಿಮಗೆ ಅಪ್ಡೇಟ್ ಮಾಡ್ತೀನಂತೆ. ಹೋಗುವಾಗ ಒಂದು ಕಮೆಂಟ್ ಬಾಕ್ಸಲ್ಲಿ ಒಂದು ಕೆಂಪು ಹಾರ್ಟ್ ಹಾಕಿ, ತುಂಬಾ ಖುಷಿಯಾಗುತ್ತೆ ನೋಡಿ. ಮತ್ತು ನಾಳೆ ಒಂದು ಫುಲ್ಲು ಅನ್ನಾವತ್ತು ವೀಡಿಯೋ ಬರ್ತಿದೆ ಲಾಗು. ನಾಳೆ ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂದರೆ ನವರಾತ್ರಿ ಸ್ಪೆಷಲ್ ಅಂಬಮಠಕ್ಕೆ ಹೋಗ್ತಾ ಇದ್ದೀನಿ. ಅದನ್ನು ಪಾದಯಾತ್ರೆ. ನಿಮ್ಗೆ ಹೀಗೆ ಎಂಡ್ ಕೊಡ್ತಾ ಇದ್ದೀನಿ, ಜಲ್ದಿ ನೋಡಿ ಫಾಲೋ ಮಾಡಿ. ಇದು ಈಗ ಎಡಿಟ್ ಮಾಡಿ ಆಗ್ಬೇಕು, ಇಲ್ಲಾಂದರೆ ನಾಳೆ ಎಡಿಟ್ ಮಾಡೋಕ್ಕಾಗಲ್ಲ, ನಾಳೆ ವಾಕಿಂಗ್ ಮಾಡೋ ಹೋಗೋಕ್ಕಾಗಲ್ಲ. ಅದಕ್ಕೋಸ್ಕರ ಹೀಗೆ ನೈಟ್ ಎಡಿಟ್ ಮಾಡಿ ಹಾಕ್ತೀನಿ ನಾನು. ಬನ್ನಿ ಮತ್ತೆ ಸಿಗೋಣ. ಇದನ್ನು ಕೂಡ ನಾನು ಅನ್ಬಾಕ್ಸ್ ಮಾಡಿ ನಿಮಗೆ ಮತ್ತೆ ಇದ್ರ ಬಗ್ಗೆ ತಿಳಿಸ್ತೀನಂತ ಒಂದು ಬೇರೆ ವೀಡಿಯೋದಲ್ಲಿ.